ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ. ಅಮ್ಮ ಎಂದು ವಸುಂಧರಾ ಅವರನ್ನು ಕೂಗುತ್ತಾ ಬಂದ ಸಿರಿಗೆ ವಸುಂಧರಾ ಅವರು ವೆಂಕಟಾಚಲ ಹಾಗೂ ವಿಶಾಲಮ್ಮನವರ ರೂಮಿನಲ್ಲಿ ಇರುವುದು ಕಾಣಿಸಿತು. ಇಲ್ಲಿದ್ದೀನಿ ಬಾ ಸಿರಿ ಎಂದು ಅಲ್ಲಿಂದಲೇ ಕೂಗಿದವರ ಧ್ವನಿಗೆ ಒಳಗೆ ಬಂದಳು. ವೆಂಕಟಾಚಲ ಅವರಿಗೆ ವಯಸ್ಸಾಗಿದ್ದ ಕಾರಣ ನಡೆಯಲು ಕೂಡ ಕಷ್ಟವಾಗುತ್ತಿದ್ದರಿಂದ ಜಾಸ್ತಿ ಸಮಯ ತಮ್ಮ ರೂಮಿನಲ್ಲೇ ಇರುತ್ತಿದ್ದರು. ಹಾಗಾಗಿ ವಸುಂಧರಾ ಅವರೇ ಊಟ ತಂದುಕೊಟ್ಟು ತಮ್ಮ ಅತ್ತೆಯ ಜೊತೆ ಮಾತಾಡುತ್ತಾ ಕುಳಿತಿದ್ದರು. ಮೂರು ಜನರು ಅಲ್ಲಿಯೇ ಇರೋದನ್ನು ನೋಡಿದ ಸಿರಿ ತನ್ನ ಮನಸ್ಸಿನಲ್ಲಿ ಇರುವ ವಿಷಯವನ್ನು ಹೇಳಲು ಇದೇ ಸರಿಯಾದ ಸಮಯ ಎಂದುಕೊಂಡಳು. ಹೇಳಮ್ಮ ಸಿರಿ, ಕಣ್ಣಿನಲ್ಲೇ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿ ಕೇಳಿದರು ವಸುಂಧರಾ. ಅಮ್ಮ, ಸ್ವಲ್ಪ ದಿನದಿಂದ ಒಂದು ಯೋಚನೆ ತಲೆಯಲ್ಲಿ ಓಡ್ತಾ ಇದೆ. ಆದರೆ ಅದು ಸರಿನಾ ಅಥವಾ ತಪ್ಪಾ ಅಂತ ಗೊತ್ತಾಗ್ತಾ ಇಲ್ಲ ಎಂದು ಮಾತಿಗಾಗಿ ಪೀಠಿಕೆ ಹಾಕಿದಳು. ನಮಗೆ ಎಲ್ಲ ವಿಷಯಗಳು ಗೊತ್ತಿದ್ದರೂ ಸಹ ಕೆಲವೊಂದು ವಿಷಯಗಳಲ್ಲಿ ಗೊಂದಲ ಆಗೋದು ಸಹಜ. ಅದೇನು ಹೇಳಬೇಕು ಅಂದ್ಕೊಂಡಿದ್ದೀಯೋ ನೇರವಾಗಿ ಹೇಳು ಎಂದರು. ಅದು ಅಮ್ಮ, ನಾವ್ಯಾಕೆ ಆರಾಧನಾ ಅಕ್ಕನಿಗೆ ಇನ್ನೊಂದು ಮದುವೆ ಮಾಡಬಾರ್ದು? ಸ್ವಲ್ಪ ಹಿಂಜರಿಕೆಯಲ್ಲಿಯೇ ಕೇಳಿದಳು. ಅವಳ ಮಾತು ಕೇಳಿ ಮೂವರಿಗೂ ಶಾಕ್ ಆಗಿತ್ತು. ಸಿರಿ, ಇದೇನು ಮಾತಾಡ್ತಾ ಇದೀಯ ನೀನು? ಈ ವಯಸ್ಸಲ್ಲಿ ಅದು ಕೂಡ ಅಷ್ಟು ದೊಡ್ಡ ಮಗ ಇರಬೇಕಾದ್ರೆ ಇನ್ನೊಂದು ಮದುವೆನಾ ಎಂದು ಸ್ವಲ್ಪ ಅಸಮಾಧಾನದಿಂದಲೇ ಕೇಳಿದರು ವಿಶಾಲಮ್ಮನವರು. ಅವಳ ಮಾತು ಅವರಿಗೆ ಸ್ವಲ್ಪ ಕೋಪ ತರಿಸಿತ್ತು. ಯಾಕಜ್ಜಿ ಆಗಬಾರ್ದು? ಅಂಥ ಮಹಾವಯಸ್ಸು ಅಕ್ಕನಿಗೆ ಏನಾಗಿದೆ? 40-50 ವರ್ಷದಲ್ಲಿ ಮದುವೆ ಆಗಿರುವ ಎಷ್ಟೋ ಜನರ ಉದಾಹರಣೆ ಇಲ್ವಾ? ಈಗಿರುವಾಗ ಅಕ್ಕ ಯಾಕೆ ಆಗಬಾರದು? ಇನ್ನು ಯಶ್ ವಿಷಯಕ್ಕೆ ಬಂದರೆ ಅವನು ಕೂಡ ಇನ್ನೂ ಚಿಕ್ಕವನು. ಅವನನ್ನು ಹಾಗೂ ಅಕ್ಕನನ್ನು ಒಪ್ಪಿ ಮದುವೆಯಾದರೆ ಯಶ್ಗೆ ಅಪ್ಪನ ಪ್ರೀತಿ ಸಿಗುತ್ತೆ, ಜೊತೆಗೆ ಅಕ್ಕನಿಗೆ ಒಬ್ಬರು ಸಂಗಾತಿ ಸಿಗ್ತಾರೆ. ಎಷ್ಟು ದಿನ ಅವರೂ ಕೂಡ ಹೀಗಿರ್ತಾರೆ ಹೇಳಿ? ಚಿಕ್ಕ ವಯಸ್ಸಿಗೆ ಗಂಡನನ್ನು ಕಳೆದುಕೊಂಡು ಹಣೆ ಬರಹ ಅಂತ ಸುಮ್ಮನೆ ಇರೋಕ್ಕಾಗುತ್ತಾ?
ಅವರಿಗೂ ಆಸೆ ಕನಸುಗಳು ಇರುತ್ತೆ ಅಲ್ವಾ? ನಾವೆಷ್ಟೇ ಅವರನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡರೂ ಗಂಡನ ಪ್ರೀತಿನ ಯಾರಿಂದಲೂ ತುಂಬೋಕಾಗಲ್ಲ. ಯಾರೆಷ್ಟೇ ಕ್ಲೋಸ್ ಆಗಿದ್ದರೂ ನಾವು ನಮ್ಮ ಸಂಗಾತಿಗಳ ಜೊತೆ ಬೆರೆಯುವ ಹಾಗೆ ಯಾರ ಬಳಿಯೂ ಬೆರೆಯೋಕೆ ಆಗಲ್ಲ. ಈಗ ಬೇಡದೇ ಇರೋದು ಮುಂದೊಂದು ದಿನ ನಮ್ಮ ಕಷ್ಟ ಸುಖ ನೋವು ನಲಿವನ್ನು ಹಂಚ್ಕೊಳ್ಳೋಕ್ಕಾದರೂ ಒಬ್ಬ ಪಾರ್ಟ್ನರ್ ಇರಬೇಕಾಗಿತ್ತು ಅನಿಸುತ್ತೆ. ಅದಕ್ಕೆ ನಾನು ಈಗಲೇ ಹೇಳ್ತಾ ಇದ್ದೀನಿ, ಗಂಡ ಸತ್ತ ನಂತರ ಅವಳು ಕೊನೆವರೆಗೂ ಹಾಗೇ ಇರಬೇಕು ಅನ್ನೋ ಕಾಲ ಹೊರಟು ಹೋಗಿದೆ. ಅದು ಅಲ್ಲದೆ ಒಂದು ವೇಳೆ ಇವರು ಗಂಡ ಕಳೆದುಕೊಂಡ ನಂತರ ತವರು ಮನೆಯಲ್ಲಿ ಇದ್ದಿದ್ದರೆ ಅವರ ಅಪ್ಪ ಅಮ್ಮ ತನ್ನ ಮಗಳ ಹಣೆ ಬರಹ ಇಷ್ಟೇ ಅಂತ ಸುಮ್ಮನೆ ಆಗ್ತಾಯಿದ್ರಾ? ಇಲ್ಲ ಅಲ್ವಾ? ಅವರು ಕೂಡ ಮದುವೆ ಮಾಡೋ ಯೋಚನೆ ಮಾಡೇ ಮಾಡಿರೋರು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ದೊಡ್ಡವರು, ಎಲ್ಲರ ಬಗ್ಗೆಯೂ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ಮಾಡಿ ಎಂದು ತನ್ನ ನಿಲುವನ್ನು ಸ್ಪಷ್ಟಪಡಿಸಿದಳು. ಅವಳ ಮಾತು ಕೇಳಿ ಮೂವರು ಮೌನವಾದರು. ಸಿರಿ ಹೇಳೋದು ಒಂದು ರೀತಿ ಸರಿಯನ್ನಿಸಿದರೂ ಕೂಡ ಆರಾಧನೆಗೆ ಇನ್ನೊಂದು ಮದುವೆ ಮಾಡಿಸೋಕೆ ಮನಸ್ಸು ಹಿಂದೇಟಾಕುತ್ತಿತ್ತು. ಆದರೆ ಸಿರಿ, ರಾಧಾ ಇನ್ನೊಂದು ಮದುವೆ ಆಗೋಕೆ ಒಪ್ತಾಳಾ? ಈಗಷ್ಟೇ ನಮ್ಮ ಜೊತೆ ಚೆನ್ನಾಗಿದ್ದಾಳೆ, ಆದರೆ ಇನ್ನೊಂದು ಮದುವೆ ಆದರೆ ನಮ್ಮನ್ನೆಲ್ಲ ಬಿಟ್ಟು ಇನ್ನೊಂದು ಮನೆಗೆ ಹೋಗಬೇಕಾಗುತ್ತೆ. ಇಬ್ಬರನ್ನೂ ಬಿಟ್ಟು ಹೇಗಿರೋದು? ಪ್ಲೀಸ್ ಸಿರಿ, ಅವರಿಬ್ಬರು ನಮ್ಮ ಜೊತೆಲೇ ಇರಲಿ, ಇಬ್ಬರಿಗೂ ಏನು ಕಷ್ಟ ಆಗದ ರೀತಿ ನಾವೇ ನೋಡ್ಕೊಳ್ಳೋಣ ಎಂದ ವಸುಂಧರಾ ಅವರಿಗೆ ತಮ್ಮ ಸೊಸೆಯನ್ನು ದೂರ ಕಳಿಸಲು ಇಷ್ಟವಿಲ್ಲ. ಅಮ್ಮ, ಮದುವೆ ಆದ ತಕ್ಷಣ ಸಂಬಂಧ ಕಡಿದು ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತು. ಆದರೆ ಆ ರೀತಿ ಏನೂ ಆಗಲ್ಲ. ಅವರು ಬೇರೆ ಮನೆಗೆ ಹೋದರೆ ಇದು ಅವರ ತವರು ಮನೆ ಇದ್ದ ಹಾಗೆ. ಇಲ್ಲಿ ಅವರಿಗೆ ಇಷ್ಟ ಬಂದಷ್ಟು ದಿನ ಇದ್ದು ಹೋಗ್ತಾರೆ. ಇನ್ನು ಯಶ್ನ ಸ್ವಲ್ಪ ವರ್ಷ ನಮ್ಮ ಮನೆಯಲ್ಲೇ ಇಟ್ಕೊಳ್ಳೋಣ. ನಮ್ಮ ಖುಷಿಗೋಸ್ಕರ ಅಕ್ಕನ ಜೀವನವನ್ನು ಇಲ್ಲಿಗೆ ಕೊನೆಯಾಗಿಸೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಆದರೂ ನೀನು ಏನೇ ಹೇಳಿದ್ರೂ ನಿನ್ನ ಮಾತಿಗೆ ಒಪ್ಪೋಕೆ ಮನಸ್ಸು ಬರ್ತಾ ಇಲ್ಲ ಕಣಮ್ಮ. ಒಂದು ಕೆಲಸ ಮಾಡು, ಈ ವಿಷಯದ ಬಗ್ಗೆ ರಾಧಾ ಬಳಿಯೇ ಕೇಳೋಣ, ಅವಳು ಏನು ನಿರ್ಧಾರ ಮಾಡ್ತಾಳೋ ನೋಡೋಣ ಎಂದು ನಿರ್ಧಾರವನ್ನು ಸೊಸೆಗೆ ಒಪ್ಪಿಸಿದಂತೆ ಹೇಳಿದಾಗ ಸಿರಿ ಕೂಡ ಒಪ್ಪಿಕೊಂಡಳು. ಈ ವಿಷಯದ ಬಗ್ಗೆ ನನ್ನ ಹತ್ರ ಕೇಳೋ ಅಗತ್ಯ ಇಲ್ಲ ಅತ್ತೆ, ನೀವು ಹೇಳ್ತಾ ಇರೋದು ಸರಿ ಇದೆ. ನನಗೆ ಇನ್ನೊಂದು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಎಂದು ರೂಮಿನ ಬಾಗಿಲಲ್ಲಿ ನಿಂತಿದ್ದ ಆರಾಧನಾ ಅಲ್ಲಿಂದಲೇ ಹೇಳಿದಳು. ಸಿರಿಯ ಮಾತುಗಳೆಲ್ಲ ಅವಳು ಕೂಡ ಕೇಳಿಸಿಕೊಂಡಿದ್ದಳು.
ಅವಳ ಧ್ವನಿಗೆ ಎಲ್ಲರ ದೃಷ್ಟಿ ಬಾಗಿಲ ಕಡೆ ಹರಿಯಿತು. ಸಿರಿ, ನೀನು ಹೇಳಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನನಗೆ ಈಗ ಇರುವ ಜೀವನದಲ್ಲೇ ನೆಮ್ಮದಿ ಕಾಣ್ತಾ ಇದ್ದೀನಿ. ನನಗೆ ಇನ್ನೊಬ್ಬ ಪಾರ್ಟ್ನರ್ ಬೇಕು ಅಂತ ಅನ್ನಿಸುತ್ತಿಲ್ಲ. ಇನ್ನು ಯಶ್ ವಿಷಯಕ್ಕೆ ಬಂದರೆ ಅಪ್ಪನ ನೆನಪು ಕೂಡ ಕಾಡದ ಹಾಗೆ ಇಬ್ಬರು ಚಿಕ್ಕಪ್ಪಂದಿರು ನೋಡಿಕೊಳ್ಳುವಾಗ ಇನ್ನು ಬೇರೊಬ್ಬ ಅಪ್ಪನ ಅಗತ್ಯ ಅವನಿಗೂ ಕೂಡ ಇಲ್ಲ ಎಂದು ನಿರ್ಧರಿತ ಧ್ವನಿಯಲ್ಲಿ ಸ್ಪಷ್ಟವಾಗಿ ಹೇಳಿದಾಗ ವಸುಂಧರ, ವಿಶಾಲಮ್ಮ ಹಾಗೂ ವೆಂಕಟಾಚಲ ಮೂರು ಜನರ ಮುಖದಲ್ಲೂ ನಗು ಮೂಡಿತ್ತು. ನಿಮಗೆ ಇಷ್ಟ ಇಲ್ಲ ಅಂದರೆ ನನ್ನ ಕಡೆಯಿಂದ ಕೂಡ ಯಾವುದೇ ರೀತಿಯ ಒತ್ತಡ ಇಲ್ಲ ಅಕ್ಕ. ಒಂದು ವೇಳೆ ನಿಮಗೆ ಇನ್ನೊಂದು ಮದುವೆ ಆಗಲು ಇಷ್ಟ ಇದ್ದು ಆದರೆ ಅದನ್ನು ಮನೆಯವರ ಬಳಿ ಹೇಳೋದು ಹೇಗೆ ಅಂತ ಸುಮ್ಮನೆ ಆಗೋದು ಬೇಡ. ಒಂದು ಮಾತು ನಿಮ್ಮನ್ನು ಕೂಡ ಕೇಳೋಣ ಅಂತ ಯೋಚನೆ ಮಾಡಿ ಈ ವಿಷಯ ಹೇಳಿದೆ ಅಷ್ಟೆ. ನಮಗೂ ನಿಮ್ಮನ್ನು ಮತ್ತೆ ಯಶ್ನ ಬಿಟ್ಟು ಇರೋಕೆ ಆಗಲ್ಲ ಅಕ್ಕ ಎಂದು ಹೇಳಿದಾಗ ಎಲ್ಲರಿಗೂ ಸಮಾಧಾನವಾಗಿತ್ತು. ಅಂದು ರಾತ್ರಿ ಊಟದ ಸಮಯ. ವಿಶಾಲಮ್ಮ ಹಾಗೂ ವೆಂಕಟಾಚಲ ಅವರು ಅದಾಗಲೇ ಊಟ ಮುಗಿಸಿ ಮಲಗಲು ಹೋಗಿದ್ದರು. ಊಟ ಮಾಡದೆ ಮಲಗಿದ್ದ ತನ್ನ ಮಗನನ್ನು ಊಟಕ್ಕೆ ಏಳಿಸಿಕೊಂಡು ಬರಲು ಆರಾಧನಾ ಹೋಗಿದ್ದಳು. ಇನ್ನು ಅಲ್ಲಿ ಉಳಿದಿದ್ದು ಸಿರಿ, ಸಾಮ್ರಾಟ್, ಆದಿ, ಜಾಹ್ನವಿ ಹಾಗೂ ವಸುಂಧರಾ ಅವರಷ್ಟೇ.
ಆಗ ಆದಿ, ಹನಿಮೂನ್ಗೆ ಎಲ್ಲಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀರಾ? ಗೋವಾ, ಮನಾಲಿ, ಮಾಲ್ಡೀವ್ಸ್, ಸಿಂಗಾಪುರ್ ಎಲ್ಲಿಗೆ ಅಂತ ಹೇಳಿದರೆ ಈಗಲೇ ಟಿಕೆಟ್ ಬುಕ್ ಮಾಡ್ತೀನಿ ಎಂದನು ಸಾಮ್ರಾಟ್ ಊಟ ಮಾಡುತ್ತಲೇ. ಮಾಲ್ಡೀವ್ಸ್ಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ ಬ್ರೋ. ಈಗಾಗಲೇ ಇಬ್ಬರು ಸೇರಿ ನಿರ್ಧಾರ ಮಾಡಿದ್ದರಿಂದ ಅದನ್ನೇ ಸಾಮ್ರಾಟ್ ಬಳಿ ಹೇಳಿದ. ಓಕೆ then, ಇನ್ನೆರಡು ದಿನಕ್ಕೆ ಅಲ್ಲಿಗೆ ಎರಡು ಟಿಕೆಟ್ ಬುಕ್ ಮಾಡ್ತೀನಿ ಬಿಡು ಎಂದನು. ಬ್ರೋ, ಎರಡಲ್ಲ 4 ಟಿಕೆಟ್ ಬುಕ್ ಮಾಡು ಎಂದ ಆದಿಯ ಮಾತು ಕೇಳಿ ಗೊಂದಲದಿಂದ ಅವನ ಮುಖ ದಿಟ್ಟಿಸಿದನು ಸಾಮ್ರಾಟ್. 4 ಟಿಕೆಟ್ ಏನಕ್ಕೆ ಎನ್ನುವ ಹಾಗೆ. ಅವನ ಮುಖಭಾವವನ್ನು ಅರ್ಥ ಮಾಡಿಕೊಂಡ ಆದಿ, 4 ಏನಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ನೀನು ಮತ್ತೆ ಅದಕ್ಕೆ ಎರಡೆರಡು ಸತಿ ಮದುವೆ ಆದರೂ ಕೂಡ ಒಂದು ಸಾರಿನೂ ಹನಿಮೂನ್ಗೆ ಹೋಗಲಿಲ್ಲ. ಸೊ ಈಗ ನಮ್ಮ ಜೊತೆನೇ ಬನ್ನಿ, ಎಲ್ಲರೂ ಒಟ್ಟಿಗೆ ಹೋಗಿ ಬರೋಣ ಎಂದು ಹೇಳಿದ ಆದಿ ಮಾತು ಕೇಳಿ ಊಟ ಮಾಡುತ್ತಿದ್ದ ಸಿರಿ ಕೆಮ್ಮೋಕೆ ಶುರು ಮಾಡಿದಳು. ಅವಳು ಕೆಮ್ಮುವುದಕ್ಕೆ ಶುರು ಮಾಡಿದ್ದನ್ನು ನೋಡಿ ನಕ್ಕ ಸಾಮ್ರಾಟ್ ಅವಳಿಗೆ ನೀರು ಕೊಡುತ್ತಾ, ಸಿರಿ ನಿಧಾನಕ್ಕೆ ತಿನ್ನೋ, ಅಂಥದ್ದೇನಾಗಿಲ್ಲ ಈಗ ಎಂದು ಹೇಳಿ ತಾನೇ ಸಮಾಧಾನ ಮಾಡಿದನು. ಏ ಆದಿ, ಏನೋ ನಿಂದು ತಲಹರಟೆ, ಮಗು ಆದಮೇಲೆ ಎಂಥ ಹನಿಮೂನ್ಗೆ ಹೋಗ್ತಾರೋ ಎಂದು ರೇಗಿದ ಹಾಗೆ ಹೇಳಿದರು ಅಲ್ಲೇ ಇದ್ದ ವಸುಂಧರ.
ಅಯ್ಯೋ, ಮಗು ಆದಮೇಲೆ ಹನಿಮೂನ್ಗೆ ಹೋಗಬಾರ್ದು ಅಂತ ಯಾವುದಾದ್ರು ರೂಲ್ಸ್ ಇಟ್ಟಿದ್ದಾರಾ ಮಮ್ಮಿ ಎಂದು ವಸುಂಧರಾ ಅವರಿಗೆ ಪ್ರಶ್ನೆ ಮಾಡಿ ನಂತರ ಸಾಮ್ರಾಟ್ ಕಡೆ ತಿರುಗಿದವನು, ಬ್ರೋ ನೀನು ಹೇಳು ಬ್ರೋ, ನಾನು ಹೇಳಿದ್ದು ಸರಿ ಇದೆ ಅಲ್ವಾ ಕೇಳಿದ. ನಿಮ್ಮ ಅತ್ತಿಗೆ ಹ್ಞೂ ಅಂದರೆ ನಂದೇನು ಪ್ರಾಬ್ಲಮ್ ಇಲ್ಲ ಎಂದವನು ಒಂದು ತೆರನಾಗಿ ಸಿರಿಯ ಕಡೆ ನೋಡಿ, ಸಿರಿ ನಿಂಗೇನನ್ಸುತ್ತೆ, ಈಗ ಹನಿಮೂನ್ ಓಕೆನಾ
ಎಂದು ಹೇಳಿದ ಸಾಮ್ರಾಟ್ ಕಡೆ ದೊಡ್ಡ ಕಣ್ಣು ಬಿಟ್ಟು ಗುರಾಯಿಸಿದಳು ಸಿರಿ.
ಸಿರಿ, ಈ ಚಾನ್ಸ್ ಯಾವಾಗಲೂ ಸಿಗಲ್ಲ, ಯೋಚನೆ ಮಾಡು. ಹೇಗೂ ನಮ್ಮ ಧ್ಯಾನ್ಗೆ ತಮ್ಮನೋ ತಂಗಿನೋ ಕೊಡೋ ಪ್ಲ್ಯಾನ್ ಇದೆಯಲ್ಲ, ಸೊ ಎಂದು ಅವಳ ಕಿವಿಯ ಬಳಿ ಬಾಗಿ ಪಿಸುಗುಟ್ಟಿದರೆ ಹುಸಿ ಕೋಪದಲ್ಲಿ ಅವನ ಕೈ ಚಿವುಟಿದಳು ಸಿರಿ. ಆಹ್ ಎಂದು ಅವಳು ಚಿವುಟಿದ ಜಾಗ ಉಜ್ಜಿಕೊಂಡನು. ನಿಮ್ಮ ಅತ್ತಿಗೆಗೆ ಇಷ್ಟ ಇಲ್ವಂತೆ ಬೇಡ ಬಿಡೋ, ನೀವಿಬ್ಬರೇ ಹೋಗಿ ಬನ್ನಿ ಎಂದು ಹೇಳಿದಾಗ ಅಲ್ಲಿ ಇದ್ದವರ ಮುಖದಲ್ಲಿ ನಗು ಮೂಡಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಯಶ್ ಅವರೆಲ್ಲೋ ಹೋಗುತ್ತಿದ್ದಾರೆ ಎನ್ನುವ ವಿಷಯ ಕೇಳಿಕೊಂಡು, ಆದಿ ಎಲ್ಗೋಗ್ತಾ ಇದ್ದೀಯಾ ನನ್ನ ಬಿಟ್ಟು, ನಾನು ಬರ್ತೀನಿ ನಿನ್ನ ಜೊತೆ ಎಂದಾಗ ಜಾಹ್ನವಿಯ ಮುಖ ನೋಡಿದ ಆದಿ. ಆದವನ ಮುಖ ನೋಡಿದ್ದೇ ಜಾಹ್ನವಿಗೆ ನಗು ಬಂದಿತ್ತು. ಅದು ಯಶ್, ನಾವು ಅವನಿಗೆ ಏನು ಹೇಳೋದು ಅಂದು ತೋಚದೆ ಸಾಮ್ರಾಟ್ ಮುಖ ನೋಡಿದನು. ಅರ್ಥ ಮಾಡಿಕೊಂಡ ಸಾಮ್ರಾಟ್, ಯಶ್, ಆದಿ ಮತ್ತು ಚಿಕ್ಕಿ ಇಬ್ಬರು ಆಫೀಸ್ ವಿಷಯವಾಗಿ ಹೊರ್ಗೋಗ್ತಾ ಇದ್ದಾರೆ ಕಣೋ, ನೀನಲ್ಲಿ ಹೋಗಿ ಏನು ಮಾಡ್ತೀಯಾ? ಒಂದು ಕೆಲಸ ಮಾಡು, ಅವರಿಬ್ಬರೂ ಹೋಗಿ ಬರಲಿ, ನಾವೆಲ್ಲ ಒಂದಿನ ವಂಡ್ರಲಾಗಿ ಹೋಗೋಣ, ಅಲ್ಲಿ ನೀರಿನಲ್ಲಿ ಎಲ್ಲ ಫುಲ್ ಎಂಜಾಯ್ ಮಾಡಿ ಬರೋಣ, ಓಕೆನಾ ಎಂದನು. ನೀರಿನಲ್ಲಿ ಆಟ ಆಡುವುದು ಎನ್ನುವುದನ್ನು ನೆನೆಸಿಕೊಂಡ ಯಶ್ಗೆ ಫುಲ್ ಖುಷಿಯಾಗಿತ್ತು. ಮರು ಮಾತಾಡದೆ ಒಂದೇ ಬಾರಿಗೆ ಒಪ್ಪಿಕೊಂಡರೆ ನಿಟ್ಟುಸಿರು ಬಿಟ್ಟಿದ್ದ ಆದವ್. ಅವನಿಗೂ ಗೊತ್ತು, ಒಂದು ವೇಳೆ ಅವನೇನಾದರೂ ತನ್ನ ಜೊತೆ ಬರ್ತೀನಿ ಎಂದು ಹಠ ಹಿಡಿದರೆ ಅವನನ್ನು ಸಮಾಧಾನ ಮಾಡೋದು ತುಂಬ ಕಷ್ಟದ ಕೆಲಸ ಎನ್ನುವುದು. ನಂತರ ನಗು ತಮಾಷೆ ಹರಟೆಯೊಂದಿಗೆ ಊಟ ಮುಗಿಸಿದರು. ಮುಂದುವರಿಯುವುದು.